ರೂಮಿಗೆ ಬಂದಾಗ ಭಾಸ್ಕರ್ ಲ್ಯಾಪ್ಟಾಪ್ ತೆಗೆದುಕೊಂಡು ಕೂತಿದ್ರು. ಯಾಕೆ ನಿದ್ದೆ ಬರಲಿಲ್ವಾ ಕೇಳಿದ್ಲು. ಲ್ಯಾಪ್ಟಾಪ್ ಆಫ್ ಮಾಡಿ ಮೇಲೆದ್ದ. ನೀನು ಇಲ್ಲದೆ ನನಗೆ ಹೇಗೆ ನಿದ್ದೆ ಬರುತ್ತೆ? ದನಿಯಲ್ಲಿ ಪ್ರೇಮಜಲ ಸಿಂಪಡಿಸುವ ಪ್ರಯತ್ನದಲ್ಲೇನೂ ಸಫಲವಾಗಲಿಲ್ಲ. ಶಶಿ ಕೂಡ ನಿದ್ದೆ ಮಾಡದೆ ಬಾಲ್ಕನಿಯಲ್ಲಿ ಹೋಗಿ ಅಡ್ಡಾಡ್ತಾ ಇದ್ದ. ಅವನಿಗೆ ಬೇಜಾರಾಗಿದೆ. ಸ್ವಲ್ಪ ಸೂಕ್ಷ್ಮವಾಗಿಯೇ ಪ್ರಸ್ತಾಪಿಸಿದ್ದು. ಆ ಪ್ರಸ್ತಾಪ ಒಂದಿಷ್ಟು ಮನವನ್ನು ಕೆದಕಿರಬೇಕು. ಯಾಕೆಂದರೆ ನಾಲ್ಕು ಬುದ್ಧಿ ಮಾತು ಹೇಳಿದ್ದು ತಪ್ಪ ಎಂದು ಅವರನ್ನು ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ. ಮತ್ತೆ ಮತ್ತೆ ಯಾಕೆ ಕಾಡಬೇಕು? ಅದೇ ದಾಟಿ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳೋ ರೀತಿ. ಬಿಡಿ ಆ ವಿಚಾರ, ಅದು ಸಂಬಂಧಗಳಿಗೆ ಸಂಬಂಧಿಸಿದ್ದು. ಅವನದು ಬೇರೊಂದು ಪ್ರಶ್ನೆ. ಅರುಣ ತುಂಬಿಕೊಂಡಿರೋ ವಸ್ತುಗಳ ಮೇಲೆ ಅವನ ಆಕ್ರೋಶ. ಮತ್ತೇನಾದರೂ ಅವುಗಳ ಜೊತೆಗೆ ಸೇರ್ಪಡೆಯಾದರೆ ಬೆಂಕಿಗೆ ಹಾಕ್ತೀನಿ ಅಂತ ಹಾರಾಡ್ತಿದ್ದಾನೆ. ಹಾಗೆ ಮಾಡೋಕೆ ಇಂದು ಮುಂದು ನೋಡಲ್ಲ. ಅದು ಮುಂದುವರಿಯೋದು ಬೇಡವೆಂದೇ ಈ ವಿಚಾರ ತಿಳಿಸಿದ್ದು. ಒಂದು ಕ್ಷಣ ಭರತ್ ತಲೆ ಬಿಸಿಯಾಯಿತು. ಅವಳು ಹೇಳಿದನ್ನೆಲ್ಲ ಕೊಡಿಸಿದ್ರು ಅದಕ್ಕೆ ಸ್ಪಷ್ಟವಾದ ಕಾರಣ ಕೇಳಿದರೆ ಅವರೇನು ಹೇಳುಯಾರೋ ಉದ್ದೇಶ ಸ್ಪಷ್ಟಪಡಿಸುವುದು ಸಾಧ್ಯವಿರಲಿಲ್ಲ. ಟೂ ಮಚ್ ಅನ್ಸಲ್ವಾ? ತನಗೆ ಬೇಕೆನಿಸಿದನ್ನು ತೆಗೆದುಕೊಳ್ಳೋ ಸ್ವಾತಂತ್ರ್ಯವಿಲ್ವಾ ಕೇಳಿದ್ರು ತಟ್ಟನೆ. ಕೃತಿಕಾ ಒಮ್ಮೆ ಗಂಡನತ್ತ ನೋಟ ಹರಿಸಿ, ಯಾರಿಲ್ಲ ಅಂದ್ರು? ವೆಹಿಕಲ್ ನಮ್ಮದು, ರೋಡ್ ಟ್ಯಾಕ್ಸ್ ಕಟ್ತೀವಿ, ಹಾಗಂತ ಕಾನೂನು ಅತಿಕ್ರಮಿಸಿ ವೆಹಿಕಲ್ನ ಓಡಾಡ್ಸೋಕ್ಕಾಗತ್ತಾ? ಆದಾಯ ಮೀರಿ ಆಸ್ತಿಗಳಿಗೆ ಅಪರಾಧವೆಂದು ನಿಮಗೆ ಗೊತ್ತಿಲ್ವೇನು? ಅರ್ಥ ಸಂದರ್ಭಗಳಿಗೆ ಅಧಿಕಾರಿಗಳು ಮೂಲ ಹುಡುಕಿ ಅಪರಾಧ ಸಾಬೀತಾದರೆ ಶಿಕ್ಷೆ ಆಗಬೇಕಾಗತ್ತೆ. ಅದಾಗಬಾರ್ದಲ್ಲ? ಸೂಕ್ಷ್ಮವಾಗಿ ವಿಶ್ಲೇಷಿಸಿದ ಮಡದಿಯ ಕಣ್ಗಳನ್ನು ದಿಟ್ಟಿಸಲಾರದೆ ಹೋದರೂ ಮೂಲ ಹುಡುಕಿದ್ರೆ ಸತ್ಯ ಖಂಡಿತ ಬಯಲಾಗುತ್ತೆ. ಅರುಣ ಬಾಯಿ ಬಿಟ್ಟರೆ ತಾವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕಾಗತ್ತೆ. ಆಗ ತಮ್ಮನ್ನು ತಾವು ಹೇಗೆ ಸಮರ್ಥಿಸಿಕೊಳ್ಳೋದು? ಬಾಲ್ಕನಿಯಲ್ಲಿ ಹೋಗಿ ಕೂತು ಇಂದು ಹತ್ತಾರು ಸಿಗರೆಟ್ಗಳನ್ನು ಸುಟ್ಟರೂ ಸಿಗರೆಟ್ ಹವ್ಯಾಸವಾಗಿರಲಿಲ್ಲ. ಅಪರೂಪಕ್ಕೆ ಅಂದು ಹೆಂಡತಿಯ ಕ್ಷಮೆ ಕೇಳಿದುಂಟು. ಇಂದು ಟೆನ್ಷನ್ ತಡೆಯಲಾರದೆ ಹೋಗಿದ್ರು. ಅಪರಾಧದ ಭಾವ ನೂರೆಂಟು ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥಿಸಿಕೊಂಡ್ರು. ಯಾಕೆ ಯಾಕೆ ವಿಶ್ಲೇಷಿಸಿಕೊಳ್ಳಲಾರದೆ ಹೋದರೂ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಒದ್ದಾಡಿದ್ರು. ಮಾಮೂಲಾಗಿ ಆರು ಗಂಟೆಗೆ ಎದ್ದ ಕೃತಿಕಾ ಬಂದಿದ್ದು ಬಿಂದು ಮಲಗಿದ್ದ.
ರೋಮಿಗೆ ಜ್ವರ ಬಿಟ್ಟಿತು. ಮುಖದಲ್ಲಿ ಸುಸ್ತು ಇತ್ತು. ಪಕ್ಕದಲ್ಲಿ ಕೂತು ಹಣೆಯ ಮೇಲೆ ಕೈ ಇಟ್ಟಾಗ ಬಿಂದು ಕೈ ಹಿಡ್ಕೊಂಡು ನಿಧಾನವಾಗಿ ಕಣ್ತೆರೆದ್ಲು. ಬಾಯಾರಿಕೆ ಅನ್ಸುತ್ತೆ ಅಂದಳು ಮೆಲ್ಲಗೆ. ಜ್ವರ ಬಿಟ್ಟಿದೆ. ಫ್ಲಾಸ್ಕ್ನಲ್ಲಿದ್ದ ನೀರು ಬಗ್ಗಿಸಿ ತಾನೇ ಕೈ ಆಸರೆ ನೀಡಿ ಎಬ್ಬಿಸಿ, ಸ್ವಲ್ಪ ಕುಡಿದು ಸುಧಾರಿಸ್ಕೊ, ಕಾಫಿ ಹಿಡಿದು ಬರ್ತೀನಿ. ಆಸರೆಗೆ ದಿಂಬನ್ನು ಇಟ್ಟು ಹೊರಗೆ ಬರುವ ವೇಳೆಗೆ ರೂಮಿನಿಂದ ಬಂದ ಅರುಣ ಕಿರುನಗೆ ಬೀರಿ ಗುಡ್ ಮಾರ್ನಿಂಗ್ ಅಕ್ಕ ಅಂದ್ಲು. ಇದು ಅವಳಿಗೆ ಶಶಾಂಕ್ ಕಲಿಸಿದ ಮೊದಲ ಪಾಠ. ಅದನ್ನು ಮಾತ್ರ ತಪ್ಪದೇ ಒಪ್ಪಿಸುತ್ತಿದ್ಲು. ಗುಡ್ ಮಾರ್ನಿಂಗ್ ಶಶಿ ಎದ್ದಿದ್ದಾನ ಎನ್ನುತ್ತಲೇ ಕಿಚನ್ಗೆ ಹೋದ್ಲು ಕೃತಿಕಾ. ಅರುಣ ಸ್ನಾನದ ನಂತರವೇ ಕಿಚನ್ ಪ್ರವೇಶ. ಅವಳಿಗೆ ಬೇಡ ಕಾಫಿ ಅಂತ ಅಭ್ಯಾಸವಿರಲಿಲ್ಲ. ಕಾಫಿ ಬೆರೆಸಿ ಮೊದಲು ಒಯ್ದು ಕೊಟ್ಟಿದ್ದು ಭಾಸ್ಕರ್ಗೆ. ಗುಡ್ ಮಾರ್ನಿಂಗ್ ಸರ್, ಬಿಂದುಗೆ ಕಾಫಿ ಕೊಟ್ಟು ಬರ್ತೀನಿ ಅಂದು ಹೊರ ಹೋದ್ಲು. ಪ್ರತಿದಿನ ರೂಮಿಗೆ ಬಂದಾಗ ಭಾಸ್ಕರ್ ತೋಳ್ಗಳಿಂದ ಬಿಡಿಸಿಕೊಂಡೇ ಹೊರ ಹೋಗಬೇಕಿತ್ತು. ಇಂದು ಆ ಸ್ಥಿತಿಯಲ್ಲಿ ಇಬ್ಬರೂ ಇರಲಿಲ್ಲ. ವಿಷಯ ಒಂದೇ ಆದರೂ ಚಿಂತನೆ ಮಾತ್ರ ಬೇರೆ ರೀತಿಯಲ್ಲಿ. ಕಾಫಿ ಕುಡಿದು ಬಿಂದು ಅಲ್ಲೇ ಇರ್ತಾ ಇದ್ದೆ. ಬಲವಂತವಾಗಿ ಎಳ್ಕೊಂಡು ಬಂದು ಕೂಡ ಹಾಕಿದೆ. I am lucky ಕಣೆ, ಎಲ್ಲ ಬರಿದು ಅಂತಾರೆ, ಆದರೆ ನನ್ನ ನೋಡಿ ಬೇರೆಯವರು ಹೊಟ್ಟೆ ಕಿಚ್ಚು ಪಡಬೇಕು. ನಿನ್ನಂಥ ಫ್ರೆಂಡ್ ಎಲ್ಲರಿಗೂ ಇರೋಲ್ಲ. ಅವಳ ಕಣ್ತುಂಬಿದ ಕಂಪನಿಗಳು ಕೆನ್ನೆಯ ಮೇಲೆ ಇಳಿದಾಗ ಬಗ್ಗಿ ಬೆರಳಿನಿಂದ ತೊಡೆದು, ನೋಡೋಣ ನಿನ್ನ ಅದೃಷ್ಟದ ತೂಕನ ತಕ್ಕಡಿಗೆ ಹಾಕು, ತೂಗಿ ನೋಡ್ತೀನಿ. ಊರಿಂದ ಯಾರನ್ನಾದರೂ ಕರೆಸ್ಕೊಂತೀಯಾ ಕೇಳಿದ್ಲು. ಅದು ಅವಳಿಗೂ ಗೊತ್ತು. ಇಂಥ ಸಂದರ್ಭಗಳಲ್ಲಿ ಹಠ ಮಾಡಬಾರ್ದೆಂದು ಅವಳ ಅಭಿಪ್ರಾಯ. ನೋ, ಬೇಡಪ್ಪ ಬೇಡ, ಯಾರ ಸಹವಾಸನೂ ಬೇಡ ಅಂದು ಅಂದು ಹುಚ್ಚಿಡ್ದು ಬಿಡಿಸ್ತಾರೆ. ಯಾಕೆ ಬೇಕು, ಆರಾಮವಾಗಿದ್ದೀನಿ, ಬಂಧು ಬಳಗ ಬೇಡವೇ ಬೇಡ. ಸಹಾನುಭೂತಿ ಸೂಚಿಸೋದರ ಜೊತೆಗೆ ಬುದ್ಧಿ ಇಲ್ಲ, ಕಟ್ಕೊಂಡವನ್ನ ಕಟ್ ಹಾಕೋಕೆ ಗೊತ್ತಿಲ್ಲ, ಇಂಥ ಮಾತುಗಳು ಶುರುವಾಗುತ್ತೆ. ಅದೆಲ್ಲ ಬೇಡ. ಕಡಾಖಂಡಿತವಾಗಿ ಬಿಂದು ತಳ್ಳು ಹಾಕಿದ್ಲು. ಅದು ಅನಿರೀಕ್ಷಿತವೇ. ತುಂಬ ಬಲವಂತದಿಂದ ನಾಲ್ಕು ದಿವಸ ಬಿಂದುನ ಅಲ್ಲೇ ಇರಿಸ್ಕೊಂಡ್ಲು. ಅದು ಒಳ್ಳೇದೇ ಆಯಿತು. ಆದರೆ ಬಿಂದುನ ಬಿಟ್ಟು ಬರುವಾಗ ಒಂದಿಷ್ಟು ಹೇಳಿದ್ಲು. ಅರುಣನ ತಿದ್ದೋ ಅಗತ್ಯವಿದೆ, ಒಳ್ಳೆಯವಳು, ಮುಗ್ದೆ, ಆದರೆ ಸದಾ ಅವಳ ಕಣ್ಗಳಲ್ಲಿ ಆಸೆ ಮಿಂಚಿ ಇರುತ್ತೆ. ಅದನ್ನು ಬೇರೆಯವರು ದುರುಪಯೋಗ ಪಡಿಸ್ಕೊಂಡ್ರೆ ಅನಾಹುತ ಆಗುತ್ತೆ. ಶಶಿ ತುಂಬ ಒಳ್ಳೆ ಹುಡುಗ, ಅವನಿಗೆ ಮದುವೆ ಮಾಡೋ ವಿಚಾರದಲ್ಲಿ ದುಡುಕಿದೆಯೇನೋ ಕೇಳಿಕೊಂಡು ಹಿಂತಿರುಗಿದ್ಲಷ್ಟೇ. ಆದರೆ ಪ್ರಶ್ನಿಸಲು ಹೋಗಲಿಲ್ಲ. ಮನೆಯಲ್ಲಿ ಇರುವಾಗಲೇ ಕನಿಷ್ಠ ಮೂರು ಸಲವಾದರೂ ಲಿಪ್ಸ್ಟಿಕ್ನ ಬಣ್ಣ ಬದಲಾಯಿಸೋದು ಕೃತಿಕಾ ಗಮನಕ್ಕೆ ಬಂದಿತ್ತು.
ಮಧ್ಯಾಹ್ನ ಕೃತಿಕಾ ಆಫೀಸ್ನಿಂದ ಹಿಂತಿರುಗಿದಾಗ ಬಾಗಿಲಿಗೆ ಬೀಗ. ಅರುಣಾಗೆ ಇಲ್ಲಿ ನೆಂಟರು, ತೀರಾ ಪರಿಚಯದವರು, ಸ್ನೇಹಿತರು ಅಂಥವರೇನೂ ಇರಲಿಲ್ಲ. ಎಲ್ಲಿ ಹೋಗಿರಬೇಕು? ಒಂದಿಷ್ಟು ಗಾಬರಿಯಿಂದ ಶಶಿಗೆ ಕಾಲ್ ಮಾಡಿದ್ಲು. ಅದೃಷ್ಟ ಆ ವೇಳೆಯಲ್ಲಿ ನಿನ್ನಿಂದ ಕಾಲ್. ಏನು ವಿಶೇಷ ಕೇಳಿದ. ತಕ್ಷಣಕ್ಕೆ ಏನೋ ಒಂದು ಹೇಳಬೇಕಿತ್ತು. ಏನಿಲ್ಲ, ಜೊತೆಯಲ್ಲಿ ಊಟ ಮಾಡೋಣ ಅಂತ ಅನ್ನಿಸ್ತು ಅಷ್ಟೇ ಎಂದರು. ಸಾರಿ ಅಕ್ಕ, ಈಗಾಗಲೇ ಲಂಚ್ ಬಂದಿದೆ. ಸೈಟ್ ಹತ್ರ ಕಾಂಟ್ರಾಕ್ಟ್ ಕೆಲಸ ನಡೀತಾ ಇದೆ, ಕೊಲೀಗ್ಸ್ ಇಲ್ಲೇ ಇದ್ದಾರೆ, ಸಾರಿ ಅಂದ. ಓಕೆ ಎಂದು ಹ್ಯಾಂಡ್ಬ್ಯಾಗ್ನಲ್ಲಿದ್ದ ಕೀಯಿಂದ ಲಾಕ್ ಓಪನ್ ಮಾಡಿ ಒಳಗೆ ಹೋದಾಗ ನಿರ್ಜನ ಎನಿಸಿತು. ಕೆಲಸದ ಸುವರ್ಣಮ್ಮ ಇಲ್ಲದಾಗ ಒಬ್ಳೆ ಬೋರ್ ಅನ್ಸಿದ್ರೆ ಯಾವುದಾದರೂ ಹಾಡು ಗುನುಗು, ಇಲ್ಲ ಪೇಪರ್ ತೆಗೆದು ಹೆಡ್ಲೈನ್ಸ್ ನೋಡು, ನಿಮಗೆ ಸಾಮಾನ್ಯ ಜ್ಞಾನವಾದರೂ ಅನಿವಾರ್ಯ ಎಂದು ಹೇಳಿ ಸೋತಿದ್ಲು. ನಿಧಾನವಾಗಿ ಭಾಸ್ಕರ್ ಆಫೀಸ್ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿದಾಗ ಸರಿಲ್ಲ, ಹೊರಗೋದ್ರು ಅಂದಾಗ ಕಾಲ್ ಕಟ್ ಮಾಡಿ ದಪ್ಪನೆ ಸೋಫಾ ಮೇಲೆ ಕುಕ್ಕರಿಸಿದ. ಕೃತಿಕಾ ಮುಖದ ಬೆವರನ್ನು ತೊಡೆದುಕೊಂಡ್ಳು. ಅರುಣ ಒಬ್ಬಳೇ ಎಲ್ಲೂ ಹೋಗಿರಲಾರಳು. ಅಂದರೆ ಭಾಸ್ಕರ್ ಬಂದು ಅವಳನ್ನು ಕರೆದೊಯ್ದಿದ್ದಾರೆ. ತೀವ್ರವಾಗಿ ಆಘಾತಗೊಂಡ್ಳು. ತಾನು ಹತ್ತಿರುವ ದೋಣಿ ಮಾತ್ರವಲ್ಲ, ಶಶಾಂಕ್ ದಾಂಪತ್ಯ ದೋಣಿ ಕೂಡ ಮುಳುಗುತ್ತಿದೆ ಎನಿಸಿದಾಗ ಘಟಸ್ಫೋಟವಾಯಿತು. ಭವಿಷ್ಯ ಎಷ್ಟೊತ್ತು ಹಾಗೆ ಕೂತಿದ್ಲು ಕೃತಿಕಾ. ಆದರೆ ಅರುಣ ದನಿ ಕೇಳಿಯೇ ಎಚ್ಚೆತ್ತಿದ್ದು. ಬಾವ, ಅಕ್ಕ ಬಂದಿದ್ದಾರೆ ಎನ್ನುತ್ತಾ ತಂದಿದ್ದ ಬ್ಯಾಗ್ಗಳನ್ನು ಒಯ್ದು ರೂಮಿನಲ್ಲಿ ಮಂಚದ ಕೆಳಗಿಟ್ಟು ಬಂದು ನಿಂತಿದ್ದು ಬೆಪ್ಪು ಬೆಪ್ಪಾಗಿ. ತುಸು ತಡೆದು ಭಾಸ್ಕರ್ ಒಳಗೆ ಬಂದವ ಪ್ರಶ್ನೆ ಮೂಡುವ ಮುನ್ನ ಅರುಣಾಗೆ ಹಲ್ಲು ನೋವಂತೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ, ಬರ್ತೀನಿ ಡಿಯರ್. ಹೊರಡುವ ಕಣ್ಗಳಲ್ಲಿ ತುಂಬಿಕೊಳ್ಳುವಂಥ ನೋಟ ಹರಿಸಿ ಕೈಯಾಡಿಸಿ ಹೊರಟ. ಇಂಥದ್ದೊಂದು ನೋಟವನ್ನು ಭಾಸ್ಕರ್ ಪ್ರಬಲ ಹಸ್ತ ಮಾಡಿಕೊಂಡಿದ್ದವ. ಇದು ಕೃತಿಕಾಗೆ ಇಷ್ಟವೇ, ಆದರೆ ಇತ್ತೀಚೆಗೆ ಅದರಲ್ಲೇನೋ ಕುಟಿಲತೆ ಅಡಗಿದೆ ಎನಿಸಿತು. ಅರುಣಾಗೆ ಸುಳ್ಳು ಹೇಳೋದಕ್ಕೆ ಸಮರ್ಥಿಸಿಕೊಳ್ಳಲು ಪುಟ್ಟ ಸೂಚನೆ ಕೊಟ್ಟಿದ್ರು. ಅದನ್ನು ಭಾಸ್ಕರ್ ಸ್ವತಃ ಹೇಳಿದ್ರಿಂದ ಅವಳಿಗೆ ನಿರಾಳವಾಯಿತು. ಆತುರಪಟ್ಟು ಅರುಣನ್ನು ಪ್ರಶ್ನಿಸಲು ಹೋಗದಿದ್ರೂ ಇದು ಮುಂದುವರಿಯೋದ್ರಿಂದ ಆಗುವ ಅನಾಹುತದ ಲೆಕ್ಕ ಹಾಕಿದ್ಲು ಕೃತಿಕಾ. ಇಲ್ಲಿ ಪ್ರಾಮಾಣಿಕತೆ ಭಾವಕ್ಕಿಂತ ನಡತೆ ಮುಖ್ಯವಾಗುತ್ತದೆ. ತೀರಾ ವಿರೋಧಾಭಾಸಗಳಿಂದ ಎಷ್ಟೋ ಸಂಸಾರಗಳು ದುರಂತವನ್ನು ಕಂಡಿವೆ. ಇದು ಇಲ್ಲಿ ಆಗಬಾರ್ದು. ದುರಂತ ಚಿತ್ರ ಕಣ್ಮುಂದೆ ನಿಂತಿತು.
ಬಹಳ ಯೋಚಿಸಿ ಒಂದು ತೀರ್ಮಾನಕ್ಕೆ ಬಂತು. ಹಂತ ಹಂತವಾಗಿ ಅರುಣನ್ನ ತಿದ್ದಬೇಕು ಎನಿಸಿತು. ನೇರವಾಗಿ ಅಡಿಗೆ ಮನೆಗೆ ಬಂದಾಗ ಬಟಾಣಿ ಬಿಡಿಸುತ್ತಿದ್ದವಳು ತಟ್ಟನೆ ತಲೆ ಎತ್ತಿದ್ಲು. ಗಾಬರಿ ಕಣ್ಗಳಲ್ಲಿ ಇತ್ತು. ಅರುಣ, ಈಗ ಹೇಗಿದೆ ಹಲ್ನೋವು? ಕೇಳಿದ್ರು ಅಕ್ಕರೆಯಿಂದಲೇ. ಮಕ್ಕಳಿಲ್ಲ ಎನ್ನುವ ಕೊರಗನ್ನು ಶಶಾಂಕ್ ಮತ್ತು ಅರುಣನಲ್ಲಿ ತುಂಬಿಕೊಳ್ಳುತ್ತಿದ್ಲು. ಈಗೇನೂ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಕಾಫಿ ಮಾಡಿಕೊಡ್ಲಾ? ಅವಳಿನ್ನೂ ಗಲಿಬಿಲಿಯಿಂದ ಮುಕ್ತವಾಗಿರಲಿಲ್ಲ. ಅದೇನೂ ಬೇಡ, ನೀನು ಹೊರಗೆ ಹೋಗೋ ಮುನ್ನ ಒಂದು ಮಾತು ತಿಳಿಸ್ಬೇಕಿತ್ತು. ಬೀಗ ನೋಡಿದ ಕೂಡಲೇ ಗಾಬರಿ ಆಯ್ತಲ್ಲ, ಅದಕ್ಕೆ ನಿಂಗೆ ಒಂಟಿಯಾಗಿ ಓಡಾಡಿ ಅಭ್ಯಾಸವಿಲ್ಲ. ಶಶಿಗೆ ಹೇಳಿದ್ಯಾ? ಕೇಳಿದ್ಲು. ಇಲ್ಲ ಇಲ್ಲ, ಬೈತಾರೆ ಅಂದೇ ಬಿಟ್ಲು. ಬಹುಶಃ ಅದೆಲ್ಲ ಶಶಾಂಕ್ನ ಅರಿವಿಗೂ ಬಂದಿದ್ಯಾ? ಎದೆಯಲ್ಲಿ ಉಸಿರು ಬಡಿದಂತಾಯ್ತು. ನಿಧಾನವಾಗಿ ಉಸಿರೆಳೆದುಕೊಂಡು ಚೇತರಿಸ್ಕೊಳ್ಬೇಕಾಯ್ತು. ಅಂದರೆ ಶಶಿ ಚಿಂತಿಸಲಾರದೆ ಹೋಗಿದ್ದು ಗಾಬರಿಯಿಂದ. ಮುಂದೆ ಹೀಗಾಗೋದು ಬೇಡ. ಶಶಿಗೆ ಸ್ವಲ್ಪ ಕೋಪ ಜಾಸ್ತಿ, ಅದಕ್ಕೆ ಅವಕಾಶ ಕೊಡಬೇಡ. ನಾನು ಕಿಚನ್ ಕೆಲಸ ನೋಡ್ತೀನಿ, ನೀನು ರೂಮ್ ಕ್ಲೀನ್ ಮಾಡ್ಕೊ ಹೋಗು. ಕಳಗಿಸಿ ಅಲ್ಲಿನ ಕೆಲಸ ಮುಗಿಸಿ ಬರುವ ವೇಳೆಗೆ ಕೆಲಸದ ಸುವರ್ಣಮ್ಮ ಬಂದವಳು ಒಂದು ಕಡೆ ಕೂತ್ಲು. ನಂಬಿಕೆಯ ಹೆಣ್ಣು. ಆ ಮೂಲೆಯಿಂದ ಈ ಮೂಲೆಗೆ ಬರುವ ವೇಳೆಗೆ ಸಾಕು ಸಾಕಾಯ್ತು. ಇರೋಕೆ ಜಾಗ ಕೊಟ್ಟಿದ್ದಾರೆ ಅಂತ ಪುಕ್ಸಟ್ಟೆ ಎಷ್ಟೊಂದು ಕೆಲಸ ಮಾಡಿಸ್ತಾರೆ. ನನ್ಗೊಂಚೂರು ಜಾಗ ಕೊಟ್ಟರೆ ಇಲ್ಲೇ ಇದ್ಬಿಡ್ತಿದ್ದೆ. ಅವನು ಬರೋದು ಎರಡು ಮೂರು ವರ್ಷವಾಗುತ್ತೆ. ಒಂಟಿ ಹೆಂಗ್ಸು ಹೇಗಿರಲಿ, ಅದಕ್ಕೆ ಮನೆ ಖಾಲಿ ಮಾಡಿದೆ. ನೀವು ತಿಂದಿದ್ರಲ್ಲಿ ಮಿಕ್ಕಿದ್ದು ನನಗೂ ಎರಡು ತುತ್ತು ಹಾಕ್ಬಿಡಿ. ನನ್ನ ಊಟ ತಿಂಡಿ ಖರ್ಚು ಸಂಬಳದಲ್ಲಿ ಇಟ್ಕೊಳ್ಳಿ. ಯಜಮಾನ್ರಂತೂ ಆಗೋದೇ ಇಲ್ಲ ಅಂದರು. ನೀವು ಮನ್ಸು ಮಾಡಿ ಇಟ್ಕೊಳ್ಳಿ. ಹೇಗೂ ಅವನು ಬರೋವರೆಗೂ ಇದ್ದು ಹೋಗ್ತೀನಿ. ಒಂದೇ ಸಮ ಬಡಬಡಿಸಿದ್ಲು. ಯಾಕೋ ಸಹಾನುಭೂತಿಯಿಂದ ಸರಿ ಇಲ್ಲೇ ಇತ್ಕೋ, ಹಿಂದಿನ ರೂಮ್ನಲ್ಲಿ ನಿನ್ನ ಸಾಮಾನು ತಂದು ಹಾಕೋ, ಒಂದಷ್ಟು ಮಾತು ಕಡಿಮೆ ಮಾಡ್ಕೋ ಅಂದ ಕೂಡಲೇ ಎದ್ದು ಬಂದು ಕೃತಿಕಾ ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ, ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ. ಹೆಣ್ಣು ಜೀವಕ್ಕೆ ಸೆಕ್ಯೂರಿಟಿ ಬೇಕು. ಟಿ ವಿನಲ್ಲಿ ಬರೋದು ನೋಡಿದ್ರೆ ತುಂಬ ಭಯವಾಗುತ್ತೆ. ಕಾಲ ತೀರಾ ಕೆಟ್ಟೋಗಿದೆ. ಇಲ್ಲಿ ವಯಸ್ಸಿನ ಲೆಕ್ಕವಿಲ್ಲ. ಮಗು, ಆಂಟಿ, ಅಜ್ಜಿ ಅನ್ನೋ ಪರಿಜ್ಞಾನವಿಲ್ಲ. ತೀರಾ ಭಯವಾಗುತ್ತೆ. ನನ್ನ ಗಂಡ ವಾಪಸ್ ಬರೋವರೆಗೂ ನಿಮ್ಮ ನೆರಳಿನಲ್ಲಿ ಬಿದ್ದಿರ್ತೀನಿ ಕೃತಜ್ಞತೆ ಸೂಚಿಸಿದ್ಲು. ಭರವಸೆ ಕೊಟ್ಟಾಗಿತ್ತು. ಇಲ್ಲಿ ಹಿಂದೆಗೆಯುವ ಪ್ರಶ್ನೆಯೇ ಇಲ್ಲ. ಸಾಕ್ಬಿಡು, ಅಂಥದ್ದೇನಿಲ್ಲ. ಆ ರೂಮಿನ ಅಚ್ಚುಕಟ್ಟು ಮಾಡಿಕೊಂಡು ನಿನ್ನ ಸಾಮಾನು ತಂದಿಟ್ಕೊ ಹೇಳಿಯೇ ಎದ್ದು ಹೋದವಳು ಅರುಣ ಕರೆದು, ನಾಳೆಯಿಂದ ಒಂದಿಷ್ಟು ತಿಂಡಿ ಅಡಿಗೆ ಹೆಚ್ಚಿಗೆ ಮಾಡು. ಸುವರ್ಣಮ್ಮ ಅವಳ ಗಂಡ ಹಿಂತಿರುಗೋವರೆಗೂ ಇಲ್ಲೇ ಇರ್ತಾಳೆ. ಅವಳಿಗೆ ಮಾಹಿತಿ ಕೊಟ್ಟಾಗಿತ್ತು.
ಬಾವ ಬೇಡ ಅಂದರು. ಅರುಣ ಮೆಲ್ಲಗೆ ಉಸಿರೆತ್ತಲು. ಹೊರಗಡೆಯ ಜಗತ್ತಿಗೆ ತುಂಬ ಹೆದರ್ತಾಳೆ. ಹಿಂದಿನ ರೂಮ್ ಖಾಲಿಯಾಗಿಯೇ ಇದೆ, ನಿನಗೂ ಹೆಲ್ಪ್ ಆಗುತ್ತೆ ಅಂದವಳಷ್ಟೇ. ಅದನ್ನು ಹೇಳಿದಾಗಲೂ ಅರುಣಾಳ ಮಾತುಗಳಲ್ಲಿ ಯಾವುದೇ ದುರುದ್ದೇಶವಿದ್ದಾಗೆ ಕಾಣಲಿಲ್ಲ. ಸಮಸ್ಯೆಯಾಗಿರೋದು ಅಲ್ಲೇ. ಅದು ಶಶಿಗೂ ಇಷ್ಟವಾಯಿತು. ಒಳ್ಳೇದಾಯಿತು ಅಕ್ಕ. ಅರುಣಾಗೆ ತಿಳುವಳಿಕೆ ತೀರಾ ಕಡಿಮೆ. ಸುವರ್ಣಮ್ಮ ಇದ್ರೆ ಒಂದಷ್ಟು ಧೈರ್ಯ, ಇನ್ನೊಂದಿಷ್ಟು ಆ ಅರುಣ ಅಪ್ಪ ಶಾಮಣ್ಣ ಮಾವ ಇವಳಿಗೆ ಬಂದಾಗಲೆಲ್ಲ ಒಂದಿಷ್ಟು ಹಣ ಯಾಕೆ ಕೊಟ್ಟು ಹೋಗ್ತಾರೆ? ಆಸ್ತಿ ಇರಬಹುದು, ಆ ಮನುಷ್ಯನ ಹತ್ರ ಕ್ಯಾಶ್ ಇಲ್ಲ. ಅವಳು ಹಾಕ್ಕೊಂಡಿದ್ದ ಜುಮುಕಿ ಚಿನ್ನದ್ದೇ, ನೀನು ಕೊಡಿಸಿದ್ದು ತಾನೇ, ನನ್ನಿಂದ ಮುಚ್ಚಿಟ್ಟಿದೀಯಾ? ಹೇಳಲ್ಲ ಅಂದ್ಲು. ಪ್ರಹಾರ ಮಾಡಿದಂತಾಯಿತು. ಒಮ್ಮೆಲೆ ಇಲ್ಲಿಗೆ ಬಂದು ನಿಂತಿದ್ದು ಸರಿ ಎನಿಸ್ಲಿಲ್ಲ. ಸರಿ ಬಿಡು, ಮತ್ತೆ ಏನಾದರೂ ಕೊಡಿಸುವಾಗ ನಿನ್ನ ಪರ್ಮಿಷನ್ ತಗೊಂತೀನಿ ನಗೆಯಲ್ಲಿ ತಿಳಿಸಿದ್ಲು. ಆಮೇಲೆ ಅವನನ್ನು ಓಲೈಸಿ, ನಾನು ಶಾಮಣ್ಣನವರ ಹತ್ರ ಮಾತನಾಡ್ತೀನಿ, ಅವಳ ಮೇಲೆ ಜೋರು ಮಾಡೋದು ಬೇಡ. ಶಶಾಂಕ್ ದೀರ್ಘವಾದ ಉಸಿರು ದಬ್ಬಿ, ನಾನ್ಯಾಕೆ ಜೋರು ಮಾಡಲಿ, ಎಲ್ಲ ಸರಿ, ಅದೇನೋ ಆಸೆ ಬುರ್ಕಿತನ, ಏನು ಕೊಡ್ಸು ಬೇಡ ಅನ್ನೋಲ್ಲ, ಇಂಥದ್ದೊಂದು ಸಣ್ಣ ಆಪಾದನೆ ಮಾಡಿದ. ಚಿಕ್ತು ಬಿಡು ಸಮಾಧಾನಿಸಿದ್ರು. ಆದರೆ ಇದು ಬೇರೆ ಬೇರೆ ಅನಾಹುತಗಳಿಗೆ ದಾರಿ ಮಾಡಿಕೊಡ್ಬಹುದೆಂಬ ಭಯ. ಸುವರ್ಣಮ್ಮ ಅಲ್ಲೇ ಬಂದು ಉಳಿದು ನಾಲ್ಕು ದಿನಗಳ ನಂತರ ಭಾಸ್ಕರ್ ಪ್ರಸ್ತಾಪಿಸಿದ. ಅದೇನು ಸುವರ್ಣಮ್ಮ ಇಲ್ಲೇ ಇದ್ದಾಳೆ? ಬೀರುನ ತೆಗೆದಿಟ್ಕೊಂಡು ಏನೋ ಹುಡುಕುತ್ತಿದ್ದ ಕೃತಿಕಾ ಹಿಂದಕ್ಕೆ ತಿರುಗಿ, ಅವಳ ಗಂಡ ದುಬೈಗೆ ಹೋಗಿದ್ದಾನೆ, ಒಂಟಿ ಹೆಂಗಸು, ಹೊರಗೆ ಇರೋದಕ್ಕೆ ಭಯ ಪಡ್ತಾಳೆ, ಹಿಂದಿನ ರೂಮ್ ಖಾಲಿಯಾಗಿತ್ತಲ್ಲ, ಇರು ಅಂತ ಹೇಳ್ದೆ ಆರಾಮವಾಗಿ ಹೇಳಿದ್ಲು ಕೃತಿಕಾ. ಆದರೆ ಅಪರಾಧ ಭಾವದಿಂದ ನರಳುತ್ತಿದ್ದ ಭಾಸ್ಕರ್ ಸುವರ್ಣಮ್ಮನನ್ನು ಮನೆಯಲ್ಲಿ ಇರಿಸ್ಕೊಳ್ಳೋಕ್ಕೆ ಬೇರೆ ಏನಾದರೂ ಕಾರಣವಿದೆಯಾ ಎನ್ನುವ ಚಿಂತನೆ ಮನದಲ್ಲಿ ಮೂಡಿದ್ದಂತೂ ನಿಜ. ಇದು ಬೇಡವಾಗಿತ್ತು. ಬೇರೊಬ್ಬರ ಜವಾಬ್ದಾರಿ ಈ ಕಾಲದಲ್ಲಿ ಅಪಾಯ. ಯಾರಾದರೂ ನೆಂಟರು ಮನೆಯಲ್ಲಿ ಇತ್ಕೊಳ್ಳಿ, ಅದು ಅವಳ ಹಣೆ ಬರಹ, ನೀನ್ಯಾಕೆ ಅದನ್ನೆಲ್ಲ ತಲೆ ಮೇಲೆ ಹಾಕ್ಕೊಂತೀಯ ಗೊಣಗಿದ್ರು. ಕೃತಿಕಾಗೆ ಮಾತು ಬೇಡವೆನಿಸಿತು. ಈಗಾಗಲೇ ಇರು ಅಂತ ಹೇಳಿದ್ದಾಗಿತ್ತು, ಅದನ್ನು ಬದಲಾಯಿಸೋದು ಸಾಧ್ಯವಿರಲಿಲ್ಲ. ಕೆಲವೊಮ್ಮೆ ಅನಿವಾರ್ಯ, ಸಂಬಳಕ್ಕೆ ಅನ್ನೋದು ಬಿಟ್ಟು ಕೆಲಸ ಮಾಡುವವಳು. ಕೆಲವೊಮ್ಮೆ ವಾಚ್ಮೆನ್ ಕೆಲಸವೂ ಅವಳದೇ. ಸೀರಿಯಸ್ ಮ್ಯಾಟರ್ ಅಲ್ಲ ಬಿಡಿ, ಆರಾಮವಾಗಿ ತಳ್ಳು ಹಾಕಿ ಹೊರಗೆ ಬಂದ್ಲು. ಇತ್ತೀಚೆಗೆ ತಮ್ಮಲ್ಲಿ ಸಾಮರಸ್ಯ ಕಮ್ಮಿಯಾಗಿದೆ. ತಮಾಷೆ, ನಗು ಎಲ್ಲ ಎಲ್ಲ ಮಾಯವಾಗಿದೆ. ಪದೇ ಪದೇ ಇಂಥ ಭಾವ ಮೂಡುತ್ತಿತ್ತು. ಭಾಸ್ಕರ್ ಕೂಡ ತಡಬಡಿಸುತ್ತಿದ್ರು.
ಆದರೆ ಬಾಯಿ ಬಿಟ್ಟು ಏನೂ ಹೇಳಲಾರದ ಸ್ಥಿತಿ. ಅಂದು ಇದ್ದಕ್ಕಿದ್ದಂತೆ ಭಾಸ್ಕರ್ ಒಂದು ವಿಷಯ ಅವಳ ಮುಂದಿಟ್ರು. ಡಿಯರ್ ಸ್ವೀಟಾರ್ಟ್, ಒಂದು ಯೋಜನೆ ಹಾಕ್ಕೊಂಡಿದ್ದೀನಿ, ನಿಮ್ಮ ಕೋಪರೇಷನ್ ಬೇಕು. ನನ್ನ ಫ್ರೆಂಡ್ ಒಬ್ಬರು ಒಂದು ಫ್ಲ್ಯಾಟ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ನನಗೂ ಅಂತ ಯೋಚನೆ ಇದೆ. ವಂಡರ್ಫುಲ್, ನೋಡ್ ಬಂದೆ ಫ್ಲ್ಯಾಟ್ನ, ಒಂದಿಷ್ಟು ಜಿಪುಣರಾಗೋಣ. ಅಚ್ಚರಿಯಿಂದ ಭಾಸ್ಕರ ಅತ್ತ ನೋಡಿದ್ಲು. ಫ್ಲ್ಯಾಟ್ ನಮಗೆ ಅದರ ಅಗತ್ಯವಿದೆ, ತುಂಬ ಇಷ್ಟಪಟ್ಟು ಕಟ್ಟಿಸ್ಕೊಂಡ ಮನೆ. ಆಗ ಜಿಪುಣತನದ ಜೊತೆ ಸಾಕಷ್ಟು ಪರಿಶ್ರಮ ಕೂಡ ಪಟ್ಟಿದ್ದೀವಿ. ಭಾವನಾತ್ಮಕವಾದ ಸಂಬಂಧ ಬೆಳೆದಿದೆ ಮನೆಯೊಂದಿಗೆ. ಅಂಥದ್ರಲ್ಲಿ ಮತ್ತೆ ರಿಸ್ಕ್ ಬೇಡ. ನೋ ಕೃತಿ, ಆ ಫ್ಲ್ಯಾಟ್ ನೋಡಿದ್ರೆ ಸುಸ್ತಾಗ್ಬಿಡ್ತೀಯ, ಅದ್ಭುತವಾಗಿದೆ. ಸಮಾಜದಲ್ಲಿ ನಮ್ಮ ಸ್ಟೇಟಸ್ ಹೆಚ್ಚಾಗಬೇಕಾದ್ರೆ ಹಣ, ಆಸ್ತಿ ಎಲ್ಲ ಬೇಕಾಗುತ್ತೆ. ಆಫೀಸ್ ಕೂಡ ಡೆವಲಪ್ ಆಗಿದೆ, ಇನ್ಕಮ್ ಚೆನ್ನಾಗಿದೆ. ಈ ಸ್ಥಿತಿಯಲ್ಲಿ ಇರುವಾಗಲೇ ಒಂದಷ್ಟು ಆಸ್ತಿ ಮಾಡ್ಕೋಬೇಕು. ಕನಸುಗಳನ್ನು ಹರಡತೊಡಗಿದಾಗ ಕೃತಿಕಾ ಸುಮ್ಮನೆ ಕೂತು ಕೇಳಲು. ಫ್ಲ್ಯಾಟ್ ಪರ್ಚೇಸ್ ನಂತರ ಹಲವಾರು ಯೋಜನೆಗಳನ್ನು ಅವಳ ಮುಂದಿಟ್ಟು ಗಡ್ಡಕ್ಕೆ ಕೈ ಹಾಯಿಸಿ ಕೇಳಿದ್ಲು. ಆಯಿತು, ಫ್ಲ್ಯಾಟ್ ನಂತರ ಒಂದೆರಡು ಸೈಟ್ಗಳು, ಒಂದಿಷ್ಟು ಸೆಕ್ಯೂರಿಟಿಗಾಗಿ ತೆಗೆದಿಡೋದು, ಚಿನ್ನ ಕೊಳ್ಳುವ ಪ್ಲ್ಯಾನ್ ಆಮೇಲೆ. ಸೀರಿಯಸ್ ಆಗಿಯೇ ಕೇಳಿದ್ದು. ನಾವಿಬ್ಬರು ಆರಾಮವಾಗಿರೋದು ಥಟ್ಟನೆ ಹೇಳಿದ. ಅಷ್ಟಕ್ಕೆ ಇಷ್ಟೆಲ್ಲ ಗಳಿಕೆ, ಶ್ರಮ, ತಾಪತ್ರಯ ಬೇಕಾ? ಲೋನ್ ಅಮೌಂಟ್ ತೀರಿದ ಕೂಡಲೇ ನಾನು ಬೇಕಾದರೆ ಕೆಲಸ ಬಿಡ್ತೀನಿ, ಮತ್ತಷ್ಟು ಆರಾಮವಾಗಿ ಇರ್ಬೋದು. ಈಗ ಇರೋದ್ರಲ್ಲಿಯೇ ನಾವು ಸಂತೋಷವಾಗಿ ಆರಾಮವಾಗಿ ಇದ್ದೀವಿ, ಅಷ್ಟು ಸಾಕು. ಯಾವುದೇ ಫ್ಲ್ಯಾಟ್ ಬೇಡ. ನಿಶ್ಚಿಂತೆಯಿಂದ ನೋಡಿದ್ಲು. ಮೊದಲು ಭಾಸ್ಕರ್ ತಬ್ಬಿಬ್ಬಾದ. ಹೇಗಾದರೂ ಅದನ್ನು ಸಮರ್ಥಿಸಿಕೊಳ್ಬೇಕೆನಿಸಿತು. ಹೊರಗಿನ ಜಗತ್ತಿಗೆ ಶ್ರೀಮಂತಿಕೆ, ಸ್ಟೇಟಸ್ ಬೇಕು. ಕೃತಿಕಾ ಎದ್ದು ಬಂದು ಜಗತ್ತಿಗೆ ತಾನೇ ಶ್ರೀಮಂತಿಕೆ, ಸ್ಟೇಟಸ್ ಬೇಕಾಗಿರೋದು ನಮಗಲ್ಲ. ಈಗ ಸಂತೋಷವಾಗಿ ಇದ್ದೀವಿ, ಆರಾಮವಾಗಿದ್ದೀವಿ ಹೇಳಿ ಹೊರಗೋದ್ಲು. ಆಸೆಯ ನಾಗಲೋಟ ಕೃತಿಕಾಗೆ ಇಷ್ಟವಿಲ್ಲ. ಸುವರ್ಣಮ್ಮ ಅಲ್ಲೇ ಉಳಿದ ಮೇಲೆ ಭಾಸ್ಕರ್ ಅರುಣಾಳ ಹೊರಗಿನ ಓಡಾಟಕ್ಕೆ ಬ್ರೇಕ್ ಬಿತ್ತು. ಒಂದು ರೀತಿಯಲ್ಲಿ ಇಬ್ಬರೂ ಮುಜುಗರ ಅನುಭವಿಸಿದ್ರು. ಇಕ್ಕಟ್ಟಿನ ಸ್ಥಿತಿ. ಅಂದು ಭಾಸ್ಕರ್ ಕಿಚನ್ಗೆ ಬಂದಾಗ, ಬಾವಾ, ನನಗೆ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಬೇಕು ಅನಿಸ್ತಿದೆ, ಇಂಥದ್ದೊಂದು ಬೇಡಿಕೆ ಇಟ್ಟಿದ್ದಾಗ ಕೆನ್ನೆ ಸವರಲು ಮುಂದಾದ ಕೈ ಹಿಂಜರಿಯಿತು. ಓಕೆ, ಒಂದರ ಸುಮಾರಿಗೆ ರೆಡಿಯಾಗಿರು ಅಂದರು. ನೀವು ಅಕ್ಕನಿಗೆ ಹೇಳಬೇಡ ಅಂತ ಹೇಳಿದ್ರಲ್ಲ, ಸುವರ್ಣಮ್ಮನಿಗೆ ಹೇಳಿ ಬರಬೇಕಾಗುತ್ತೆ. ಇಂಥ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದ. ಬೇಡ, ಇನ್ನೊಬ್ಬೇ ಹೋಗೋಣ. ಹೊರಗೆ ನಡೆದ. ಇನ್ನೊಂದು ಮನೆಯ ಕೆಲಸವನ್ನು ಕೂಡ ಬಿಟ್ಟು ಸುವರ್ಣಮ್ಮ ಇಲ್ಲೇ ಇರ್ತಿದ್ಲು. ಮುಂದಿನ ಗಾರ್ಡನ್ ಜವಾಬ್ದಾರಿಯಿಂದ ಹಿಡಿದು ಹಾಲ್, ತರಕಾರಿ ತರೋ ಎಲ್ಲ ಕೆಲಸಗಳನ್ನು ಅವಳೇ ವಹಿಸ್ಕೊಂಡಿದ್ದು. ಮನೆಯವರಿಗೆ ಸಹಾಯವೇ ಎಲ್ಲೋ ತಮ್ಮ ಸ್ವಾತಂತ್ರ್ಯಕ್ಕೆ ಕೊಕ್ಕೆ ಬಿದ್ದಿತು ಎನಿಸಿತು ಭಾಸ್ಕರ್ಗೆ ಮಾತ್ರ. ಅದನ್ನು ವ್ಯಕ್ತಪಡಿಸಲಾರದೆ ಚಡಪಡಿಸಿದ್ರು. ಜೊತೆಗೆ ಆಗಾಗ ಅವಳ ಕೆಲಸಗಳಲ್ಲಿ ತಪ್ಪುಗಳನ್ನು ಕಂಡುಹಿಡಿದು ನೇರವಾಗಿಯೇ ರೇಗಾಡುತ್ತಿದ್ದಿತು. ಅಂದು ಕೃತಿಕಾ ಮನೆಗೆ ಬಂದಾಗ ತೋಡಿಕೊಂಡ್ಲು ಸುವರ್ಣಮ್ಮ. ಅಯ್ಯೋ ಅಮ್ಮ, ಯಜಮಾನ್ರಿಗೆ ನಾನು ಇಲ್ಲಿರೋದು ಇಷ್ಟವಾಗ್ತಾ ಇಲ್ಲ. ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಇದ್ದೀನಿ. ಶಶಾಂಕಣ್ಣ ಮದುವೆ ಕೆಲಸಗಳನ್ನೆಲ್ಲ ಮಾಡಿದ್ದು ನಾನೇ. ಎಷ್ಟೊಂದು ಹೊಗಳೋರು, ಈಗ ಸಣ್ಣ ಸಣ್ಣ ತಪ್ಪುಗಳನ್ನು ಹಿಡಿದು ರೇಗ್ತಾರೆ. ಬೇಡ ಅಂದರೆ ಹೋಗ್ಬಿಡ್ತೀನಿ. ಕಣ್ಣು ಮೂಗು ಹೊರೆಸ್ಕೊಂಡು ಶುರು ಮಾಡಿದಾಗ ಬಂದ ಬೇಸರ ಕೋಪನ ಅದು ಬಿಟ್ಟು ಹಾಗೇನಿಲ್ಲ, ಆಫೀಸ್ನಲ್ಲಿ ವರ್ಕ್ ಲೋಡ್ ಜಾಸ್ತಿ, ಆ ಟೆನ್ಷನ್ಗಳಲ್ಲಿ ರೇಗಾಡಿರಬೇಕು. ನಾನು ಮಾತಾಡ್ತೀನಿ, ನಿನ್ನ ಗಂಡ ಬರೋವರೆಗೂ ತೆಪ್ಪಗೆ ಇಲ್ಲಿದ್ಬಿಡು. ಈಗ ಇದೆಲ್ಲ ಸಾಕು, ಹೋಗಿ ಮುಖ ತೊಳ್ಕೊ ಗದರಿಯೇ ಕಳಿಸಿದ್ದು ಅರ್ಥವಾಗಿತ್ತು ಕೃತಿಕಾಗೆ. ರಾತ್ರಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ಲು. ಸುವರ್ಣಮ್ಮ ಇಲ್ಲಿರೋಲ್ಲ ಅಂತ ಹೊರಟಿದ್ಲು. ನಾನೇ ತಡೆದು ನಿಲ್ಲಿಸ್ಕೊಂಡೆ. ಅವಳು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ಬೋದು, ಮಾನವೀಯತೆ ಮುಖ್ಯವಾಗುತ್ತೆ. ಅವಳೇನು ಕೆಟ್ಟ ಹೆಂಗಸಲ್ಲ. ಭಾಸ್ಕರ್ಗೆ ತುಟಿ ತೆರೆಯಲಾಗಲಿಲ್ಲ. ಅರುಣ ಜೊತೆ ಮಾತನಾಡಬೇಕೆಂದು ಬಯಸಿದ್ರೂ ಸಾಧ್ಯವಾಗ್ತಿರ್ಲಿಲ್ಲ. ಸುವರ್ಣಮ್ಮ ಸರ್ಪಗಾವಲು, ಇದು ಭಾಸ್ಕರ್ಗೆ ಅನಿಸಿದ್ದು. ಅವಳಿಗಾಗಿ ಖರೀದಿಸಿ ತಂದ ಚಾಕ್ಲೇಟ್ಗಳನ್ನು ಕೊಡಲಾಗ್ಲಿರಲಿಲ್ಲ. ವಸ್ತುಗಳಾದರೆ ಕಂಡ್ರೆ ಸುಟ್ಟು ಹಾಕ್ತೀನಿ ಅಂತ ಶಶಾಂಕ್ ಬೆದರಿಕೆ ಹಾಕಿದ್ದ. ಆದರೆ ಇವು ಬಾಯಲ್ಲಿ ಕರಗಿ ಹೋಗುತ್ತದೆ ಎಂದು ತಿಳಿದೇ ತಂದಿದ್ದು. ಆದರೆ ಕೊಡಲಾಗಿರಲಿಲ್ಲ. ಅರುಣಾಳಲ್ಲಿ ಮಾತನಾಡಿಸ್ಬೇಕು ಎನಿಸ್ತಿತ್ತು, ಕರೆದೊಯ್ದು ಸುತ್ತಾಡಬೇಕು ಎನಿಸ್ತಿತ್ತು, ಆಗಾಗ ಅವಳ ಗಲ್ಲ ಸವರಬೇಕು ಎನಿಸ್ತಿತ್ತು. ಎಷ್ಟೋ ಸಲ ತನ್ನನ್ನು ತಾನೇ ಪ್ರಶ್ನಿಸಿಕೊಳ್ತಿದ್ದ. ಮರುಗಳಿಗೆ ಆರಾಮವಾಗಿ ಮರೆಯುತ್ತಿದ್ದ. ಒರಟಾಗಿ ಮೂವ್ ಆದರೆ ಅತಿರೇಕ ಎನಿಸ್ಬೋದು. ಕೃತಿಕಾನ ಒಲಿಸ್ಕೊಂಡೇ ಸುವರ್ಣಮ್ಮನನ್ನು ಹೊರ ಹಾಕಬೇಕು ಎನಿಸ್ತು. ಇಲ್ಲೇ ಕೂತ್ಕೋ, ನಿನ್ನ ಸನಿಹಕ್ಕೆ ಆ ತೊರೆಯುವಂತಾಗಿದೆ. ಸ್ವಲ್ಪ ಗಮನವಿಟ್ಟು ಕೇಳು. ತಿಂಗಳಿಗೆ ಒಬ್ಬರ ಊಟ, ತಿಂಡಿ ಪ್ರತಿಯೊಂದಕ್ಕೂ ಲೆಕ್ಕ ಹಾಕಿದ್ರೆ ಎಷ್ಟು ಇರ್ಬೋದು? ಕೇಳಿದ್ದಕ್ಕೆ ಕೃತಿಕಾ ಜೋರಾಗಿ ನಕ್ಕಳು. ಈಗ ಬೇರೇನಾದರೂ ಪ್ಲ್ಯಾನ್ ಮಾಡಿದ್ದೀರಾ? ಆಫೀಸ್ ಮುಚ್ಚಿ ಪಿ ಜಿ ನಡೆಸೋ ಯೋಚನೆ ಇದೆಯಾ? ಮನೆ ಲೆಕ್ಕದಲ್ಲಿ ನಾನು ಡಲ್. ಅವಳಿಗೆ ನಿನ್ನ ನಗು ತಡೆಯಲಾಗಲಿಲ್ಲ. ಎರಡು ಕುಟುಂಬಗಳನ್ನು ವಿರೋಧಿಸಿ ವಿವಾಹವಾಗಿದ್ದಾಗಿನ ದಿನಗಳು ನೆನೆಸ್ಕೊಂಡ್ಳು. ಲೆಕ್ಕದಿಂದಲೇ ಶುರು ಮಾಡಿದ್ದು. ಇಲ್ಲಿ ಪ್ರೀತಿ ಎಲ್ಲವನ್ನು ಮರೆಸಿತು. ಈಗ ಲೆಕ್ಕ ಬೇಡ ಎನಿಸ್ತು. ಅಯ್ಯೋ ಕೃತಿಕಾ, ಈಗಲೂ ಅಷ್ಟೇ, ನಾವು ಸ್ವಲ್ಪ ಬುದ್ಧಿವಂತಿಕೆಯಿಂದ ವರ್ತಿಸಬೇಕು. ಆದಾಯ ಚೆನ್ನಾಗಿದೆ, ನಿಂದು ಸಾಫ್ಟ್ವೇರ್ ಕಂಪನಿ, ಹೊಸಬರನ್ನು ಕಮ್ಮಿ ಸಂಬಳದಲ್ಲಿ ನೇಮಿಸಿಕೊಳ್ಳೋ ಪ್ಲ್ಯಾನ್ ಮಾಡಿ ನಿನ್ನ ಕೆಲಸದಿಂದ ತೆಗೆದ್ರೆ. ಭಾಸ್ಕರ್ನ ಮಾತಿಗೆ ಅವಳ ಕಣ್ಗಳು ಕಿರಿದಾಗಿ ಹುಬ್ಬುಗಳು ಬೆಸೆದುಕೊಂಡವು. ಬೈ what ತೆಗಿಲಿ, ಈಗಿದೆಲ್ಲ ಮಾಮೂಲು. ನಾನೇ ಲಾಂಗ್ ಡಿಸ್ಟೆನ್ಸ್, ಮನೆ ಮೇಲೆ ಲೋನ್ ಇರೋದ್ರಿಂದ ಬೇರೆ ಎಲ್ಲಾದರೂ ಕೆಲಸಕ್ಕೆ ಟ್ರೈ ಮಾಡಬೇಕಾಗತ್ತೆ. ಇಲ್ಲ ಆರಾಮವಾಗಿ ಆಫೀಸಿಗೆ ಬರ್ತೀನಿ. ಈಗಾಗಲೇ ನಾಲ್ಕು ಜನ ಅಸಿಸ್ಟೆಂಟ್ ಇದ್ದಾರೆ. ದೊಡ್ಡ ದೊಡ್ಡ ಕಂಪನಿಯ ಅಕೌಂಟ್ಸ್ ಫೈಲ್ಗಳು ನಿಮ್ಮ ಆಫೀಸ್ನಲ್ಲಿದೆ. ನಾನು ಬಂದರೆ ಕೆಲಸ ಇರುತ್ತೆ. ನನಗೂ ಸಂಬಳ ಫಿಕ್ಸ್ ಮಾಡಿ ಲೋನ್ ತೀರೋವರೆಗೂ, ಆಮೇಲೆ ಬರೀ ಗೃಹಿಣಿಯಾಗಿ ಮನೆಯಲ್ಲೇ ಇದ್ಬಿಡ್ತೀನಿ, ಬಹಳ ಸರಳವಾಗಿಯೇ ಹೇಳಿದ್ಲು.
ದೀರ್ಘವಾಗಿ ಅವಳನ್ನೇ ನೋಡಿದ. ಅಷ್ಟಕ್ಕೆ ತೃಪ್ತಿಯ? ನಾವು ವಿವಾಹದ ನಂತರ ಒಮ್ಮೆ ಕೂತು ಯೋಚಿಸಿದ್ದೆ, ನಮ್ಮದೇ ಅದು ಮಕ್ಕಳು ಒಂದು ನಾಲ್ಕಾದರೂ ಇರಬೇಕು ಅಂತ. ಅಂದ ಕೂಡಲೇ ಕೃತಿಕಾ ತಲೆ ತಗ್ಗಿತು. ಕಣ್ಣಲ್ಲಿ ಕಂಬನಿ ತುಂಬಿಕೊಂಡ್ರು. ಅವೆಲ್ಲ ಜವಾಬ್ದಾರಿ ಇಲ್ಲದೆ ಆಡಿದ ಮಾತುಗಳು. ನಾಲ್ಕು ಮಕ್ಕಳನ್ನು ಈಗ ಹೆಣ್ಣು ಹೆರೋಕೆ ತಯಾರಿಲ್ಲ, ಯಾವ ಗಂಡು ಸಾಕೋಕ್ಕೂ ತಯಾರಿಲ್ಲ. ಈಗ ಆ ಮಾತುಗಳು ಬೇಡ ಎಂದು ಹೊರಗೋದ್ಲು. ತಾಯಿ ಅನ್ನುವ ಪದ ಕನಸೆ. ಭಾಸ್ಕರ್ಗೆ ತನ್ನ ಮಾತಿನ ಜಾಡು ತಪ್ಪಿತು ಅನಿಸಿತು. ಸುವರ್ಣಮ್ಮ ಇಲ್ಲಿ ಇರೋದ್ರಿಂದ ಆಗುವ ಖರ್ಚು ವೆಚ್ಚದ ಬಗ್ಗೆ ಮಾತನಾಡಬೇಕು ಎಂದುಕೊಂಡಿದ್ದೆ, ಆದರೆ ಅದು ಪ್ರಯೋಜನವಾಗಲಿಲ್ಲ. ಸಂಜೆ ಸ್ವಲ್ಪ ಬೇಗನೆ ಬಂದಿದ್ದ ಶಶಾಂಕ್ ದಣಿದಿದ್ದ. ಬಂದ ಕೂಡಲೇ ಬಾಲ್ಕನಿಯಲ್ಲಿ ಕೂತಿದ್ದ ಕೃತಿಯ ಮುಂದೆ ಕೂತ. ಸ್ವಲ್ಪ ಅನ್ಯ ಮನಸ್ಕನಾಗಿದ್ದಂತೆ ಕಂಡ. ಯಾಕೋ ಶಶಿ ಒಂಥರಹ ಇದಿ ಕೇಳಿದ್ಲು. ಇವತ್ತು ಸೈಟ್ ಹತ್ರ ಅಪ್ಪ ಬಂದಿದ್ರು. ಎಷ್ಟೋ ವರ್ಷಗಳು ಆಯಿತು. ಅಲ್ಲಿ ಹುಟ್ಟಿದ ತಪ್ಪಿಗೆ ದಕ್ಷಿಣೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನೂರೆಂಟು ತಾಪತ್ರಯ ಹೇಳ್ಕೊಂಡು ಬಂದಿದ್ರು. ರೇ ಕಳಿಸಿದೆ. ಭಾವ ಎಚ್ಚರಿಸಿದ್ದು ಒಳ್ಳೇದೇ ಆಯಿತು. ನಾನು ಮಗನಂತೆ ಶುರು ಮಾಡಿದ ಕೂಡಲೇ ತಡೆದ್ಲು ಕೃತಿಕಾ. ಏನೇನೋ ಮಾತನಾಡಬೇಡ, ಇಲ್ಲಿ ಅಂತ ತಾಪತ್ರಯ ಏನೂ ಇಲ್ಲ, ಅಲ್ಲಿ ಬಡತನ ಇದೆ. ಇಲ್ದಿದ್ರೆ ತಮ್ಮ ಸಂತಾನವನ್ನು ಯಾರಿಗಾದರೂ ಕೊಡ್ತಾ ಇದ್ರ? ತಾಪತ್ರಯ ಮಾಮೂಲಿ, ದೊಡ್ಡ ಸಂಸಾರ, ಉಪಾಯವಾಗಿ ಮ್ಯಾನೇಜ್ ಮಾಡ್ಕೊಬೇಕು. ಆ ಸಲ ಬಂದರೆ ನನ್ನ ನೋಡೋ ಕೇಳು, ನಾನು ಮಾತನಾಡ್ತೀನಿ. ಸುಮ್ಮನೆ ತಲೆ ಕೆಡ್ಸ್ಕೊಂಬೇಡ, ಫ್ರೆಶ್ ಆಗಿ ಬಾ ಹೋಗು, ಕೂತು ಮಾತನಾಡೋಣ. ಮಾತನಾಡೋಕೆ ಸಾಕಷ್ಟು ವಿಷಯಗಳಿದೆ. ನಗುತ್ತಾ ಶಶಾಂಕ್ನ ಕಳಗಿಸಿದ ಕೃತಿಕಾ ಪೇಪರ್ ಮೇಲೆ ಕಣ್ಣಾಡಿಸಿದ್ರು. ತುಸು ಮಬ್ಬಾಗಿ ಕಾಣಿಸಿತು. ವಯಸ್ಸಿನ ಲೆಕ್ಕ ಮುಗುಳ್ನಗೆ ಬೀರಿದ್ರು. ಭಾಸ್ಕರ್ ಮೊದಲ ಪರಿಚಯದ ನಂತರ ಸ್ನೇಹ, ಅದು ಪ್ರೇಮದ ಮುಜುಲು ಮುಟ್ಟಿದಾಗ ಜಗತ್ತೆಲ್ಲ ಭಾಸ್ಕರ್ಮಯವಾಗಿ ಕಂಡಿತು. ಆ ಕ್ಷಣಗಳ ನೆನಪು ಮೈ ಮರೆಸಿದ್ರೂ ಮಿಕ್ಕಿದ್ದೆಲ್ಲ ಶೂನ್ಯವಾಗಿದ್ದು ಹೇಗೆ ವಿಚಿತ್ರವೆನಿಸಿತು ಕೂಡ. ಆ ವೇಳೆಗೆ ಶಶಾಂಕ್ ಬಂದು ಎದುರು ಕೂತ. ಭಾವ ಹೇಳಿದ್ದು ಕರೆಕ್ಟ್, ನಾನೊಬ್ಬನೇ ಅವರ ಮಗ ಅಲ್ಲ, ಮತ್ತೆ ನಾಲ್ಕೈದು ಸಂತಾನಕ್ಕೆ ಜನ್ಮ ಕೊಟ್ಟಿದ್ದಾರೆ. ಮನೆಯಲ್ಲಿ ಸಾಕಷ್ಟು ಜನನ ಕೂಡ ಹಾಕೊಂಡಿದ್ದಾರೆ. ಇಂಥದ್ರಲ್ಲಿ ತಾಪತ್ರಯಗಳನ್ನು ತಲೆ ಕಟ್ಟೋ ಪ್ರಯತ್ನ ಯಾಕೆ? ತೀರಾ ತಲೆ ಕೆಡಿಸಿಕೊಂಡಂಗೆ ನುಡಿದ. ಅದು ಸ್ವಾಭಾವಿಕ. ಅವನಪ್ಪ ತೀರಾ ಜವಾಬ್ದಾರಿ ಇಲ್ಲದ ಮನುಷ್ಯ. ಹತ್ತರ ಶಶಾಂಕ್ನ ಬರೀ ಹತ್ತು ಸಾವಿರ ತಗೊಂಡು ಅವರ ಹಿಂದೆ ಕಳಿಸಿದ್ದ. ಅವೆಲ್ಲ ಆಕಸ್ಮಿಕಗಳ ಸರಮಾಲೆ. ಮಗನೆಂದು ಸ್ವೀಕರಿಸಿ ಶಶಾಂಕ್ನ ಸಾಕಿದ್ಲು ಕೃತಿಕಾ. ಈಗ ತಾನೇ ಏನಂತೆ ಕೇಳಿದ್ಲು ಸಮಾಧಾನವಾಗಿಯೇ. Please subscribe the channel, like and share. Thank you.